ಗಟ್ಲೆನ ಹೋಗಿತ್ತಲ್ಲ ಇದ್ರ ಪೂರ ಅಂತೀನಿ. ಲೇ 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 ಹುಡುಗ ಹುಡುಗ ಹಿಂಗೇರ ಹೋಯಿಲ್ಲ ಸಾಕ್ ಅಂತೀನಿ. ಯಾವ ಎದ್ದಿಂದ್ರು.
ಯಾರಪ್ಪ ಇವ ಅಂತ ನಾನು. ಏ ನಿನಗೀಗ ಮುಂದೊಂದು ಏನ್ರ ಹೇಳ್ಬೇಕಂದ್ರ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕ, ಎರಡು ಮೂರ್ಲೆ ಆರು, ಮುಂದೆ ಗೆರಿ ಮುಂದಲ್ದ ನಿನ್ನ ಬರ್ಕೋ.
ಅಲ್ಲ, ಇನ್ನು ಮುಂದೆ ಏನಂತ ಹೇಳ್ತೀನಿ ಅಂತೀನಿ.
ಈಗ ಮುಂದಲ ವಿಷಯಕ್ಕೆ ಬರ್ಬೇಕಂದ್ರ ಶ್ರೀರಾಮ ಮಹಾಭಾರತ ಕತಿ ಬರ್ತೀನಿ.
ಆ.
ಅಲ್ಲ, ಶ್ರೀರಾಮಚಂದ್ರನ ಹೆಂಡತಿ ದ್ರೌಪದಿ ಗಂಡ ಹೆಂಡ್ರ ಬಾಳೆ ಮಾಡಿದ್ರ ಮಕ್ಕಳಕ್ಕೂ ತಂದಿಲ್ಲಂಗ ಅವನವನ ಆಡ್ಕೊಂಡ್ ರಸದಾಗ ಕುಂತಿದ್ಲು.
ಏ ಏ, ಏ, ಅಲ್ಲ, ರಾಮಾಯಣ ಮಹಾಭಾರತ ಮಾತಾಡ್ಕೋತ ನಿಂತಿಯಲ್ಲ, ನಡು ದಾರ್ಯಾಗ ಬಿದ್ದಿಯಲ್ಲ, ಯಾಕ ಏನ್ ಅನ್ನತೈತಿ ಅಂತೀನಿ ನಿನ್ನ ಮೈಯಾಗ? ಅಲ್ಲ, ಆಕಿ ದ್ರೌಪದಿ ಎರಡ್ ಮಕ್ಕಳನ್ನ ಹಡ್ದ್ರ ಸಹಿತ ನಿನ್ನಂತ.
ಏ ಅಲ್ಲಿ ಆ ರಸದಾಗ ಅಡ್ದಿಲ್ಲಲ್ಲಿ ಒಬ್ಬ ಋಷಿ ಮನ್ಯಾಗ ಹೊಡದ ದೊಡ್ಡಾರ್ ಮಾಡಿ ಜೋಪಾನ ಮಾಡಿ ಅವ್ರ ಕುಂಡ್ರುಂಡ ಅವ್ರ ತಲೆಲೆ ಕಡಿದಿಲ್ಲ.
ಆ.
ನಮ್ಮೂರ ಹೆಣ್ಣು ಮಕ್ಕಳು ಚಂದ ಚಂದ.
ಅಲ್ಲ, ಕೊಡಬಾರ ಗಟ್ಟನ ಬಾಯಾಗ ಅಲ್ಲಿ ಜಿಗಿತಾವ್ ನೋಡ ನೀನು.
ಹೋಯಪ್ಪ, ನನ್ ಕಾಫಿ ಜಲ್ಲೆ ಕೈಯ ಬಿಟ್ಲು ಯಪ್ಪ.
ಒಂದು ಕೊಟ್ಟ ಸುತ್ತ ಕಟ್ಟ.
ಏ ನಾ ಈಗ ನಿಂತು ನಿನ್ನಂತೆಲ್ಲ ಬಡ್ಕೊಳಕಿಂದ ನಾ ಅಂತೀನಿ. ಇರ್ಲಿ, ಏನ್ ಈ ಮಾಸ್ತರ್ ಅಂದ್ರ ನಿಮ್ಮ ಅಪ್ಪಗ ನಿನಗ ಕಣ್ಣ ಕಾಣದೇ ಇಲ್ಲ ನಾನು ಅಂದ್ರ.
ಏ ಏ ಜೊಕ್ಬಾರ, ಏ ಜೊಕ್ಬಾರ. ಅಲ್ಲ, ಹಾದಿ ಮೇಲೆ ಹೆಣ್ಮಕ್ಳು ಹೊಂಟಿದ ನಿನ್ನ ಕಣ್ಣು ಕಾಣಂಗಿಲ್ಲ ಅಂತ ನಡು ರಸ್ತಾದ ಹಿಂಗ ಏನ್ ಮಾಡಿ ಬಿದ್ದಿಯಲ್ಲ. ನಮ್ಮ ಅಪ್ಪನ ಸುದ್ದಿಗೆ ಏನಾರ ಬಂದ ತಿಳ್ಕೊನಿ, ಇದ್ದಿದ್ದೆಲ್ಲ ಕಳಿಸಿ ಓಡಿಸ್ತಾನ, ಹುಷಾರ್.
ಏ ಕಂಕಿ ರಾಮಪ್ಪನ ಮಗ ಎಂಕೆ, ಅದಕ್ಕ ಅಂತಾರ ನಿನ್ ಕೊಟ್ಟ ರಾಜ ಪ್ರಶಸ್ತಿ ನಿನ್ನ ಬುದ್ಧಿಗೆ ಅಲ್ಲಿ. ಏ ಹುಡುಗ, ನಿನ್ನ ನಿದ್ದಿಗೆ ಯಾ ಯಾವ ಹೊತ್ತಿನಾಗ ಯಾ ಯಾ ನಿದ್ದಿ ಒಳಗ ಯಾ ಯಾವ ವಿಷಯ ತಿಳಿಸಿ ಹುಡುಗರಿಗೆ ಕಲಿಸ್ತೇನಂದ್ರೆ ನಿಮ್ಮ ಹುಚ್ಚ ಸಾಹೇಬ್ರಿಗೆ ಗೊತ್ತಿಲ್ಲ.
ಕರೆಕ್ಟ್ ಹೇಳಿ ನೋಡು ಬಸಟ್ಟಿ. ಈಗ ನೋಡಿಲ್ಲ, ಕರೆಕ್ಟ್ ಹೇಳ್ಬಿಟ್ಟು ನೀನ. ಅಲ್ಲ, ನಾನು ಏನ್ ನಿದ್ದೆ ಮಾಡ್ಯಾನಂತೆ ಇದು ಮಾಡ್ಯಾನ ಇರ್ಲಿ. ನಾ ಏನಾರ ಕರೆಕ್ಟ್ ಡ್ಯೂಟಿ ಮಾಡಾಕತ್ತೀನಿ ಅಂದ್ರ ಬಂಗಾರಿ ಅಟೆನ್ಷನ್ ಬಸ್ ವಿಶ್ರಾಮ್ ಬಸ್ ಸಾವಧಾನ್
ಸಾವಧಾನ್, ಸಾವಧಾನ್, ವಿಶ್ರಾಮ್.
ಅಲ್ಲ,
ಅಯ್ಯ ಮಾಸ್ತರ್, ನೀನು ಬಾಳ ಪಕ್ಕ ಪುರ ಮಾಸ್ತರ್ the ಬಿಡ, ಕಲ್ಸಕ್ ಬಂದಿದಿ ಈ ನಮನಿ.
ನಾ ನೋಡಿಲ್ಲ, ಅವನವ ನಾಡ ದಿಲ್ಲೇ ಸಾಲಿ ಕಲ್ತಾ ಹೋದಿನಿ ನಾನು, ಇಲ್ಲಿ ಎಲ್ಲ ಕಲ್ತಿಲ್ಲ ನಾನು.
ಹಾ, ಹೌದೌದು ಹೌದ, ನನ್ನ ಬಂಗಾರ ಅದ್ಕ ನಡ್ ರಸ್ತಾದಾಗ ಗಂಟ್ಲ ಹರ್ಕೊಳಂಗ ನಾ ಚೀರಾಕತ್ತಿದ್ದೆ, ಬಿದ್ದಿದ್ದು ನೋಡಿ.
ಯಪ್ಪ ಗುರುವೇ, ಸಾಕು ಮುಗಿಸ್ಲಿ ಯಪ್ಪ. ನಿಮ್ಮ ಶಿಷ್ಯರ ವಿಷಯ, ನಿಮ್ಮ ಎಮ್ಮೆ ಕಲ್ತ ಶಿಷ್ಯರು ಸುಮ್ಮನೆ ಕುರಿಯರ್ ಬಸಪ್ಪ ಅಂತಾರ ಅದಾರಲ್ಲ ಅವರು ಶಂಬೆ ಗಿಂಬೆ, ಇವರೆಲ್ಲ ಎಮ್ಮೆ ಕಲ್ತ ಶಿಷ್ಯರ. ಸುಮ್ಮನೆ ಎಮ್ಮೆ ಕಾದಿದ್ರು ಬಾಳ ಚಲೋ ಇತ್ತು. ಇವ್ರು ಒಂದ್ ದಿನ ಎಲ್ಲಾ ಬಸವಣ್ಣನ ಕತ್ತಿ ಕುಂತಿದ್ರು.
ಏ ಅಲ್ಲ,
ಅಕಸ್ಮಾತ್ ನಾನು ಅಲ್ಲಿಗೆ ಹೋದೆ, ನನ್ನ ನೋಡಿ ಹಲ್ಲು ಕಿಸ್ತ ಬಿಟ್ಟು.
ಕರೆಕ್ಟ್ ಹೇಳಿ ನೋಡ್ ಬಸಟ್ಟಿ. ಈಗ ನೋಡಿಲ್ಲ, ಮೊದಲನೇ ವಿಷಯ ತೆಗಿಬೇಕಂದ್ರ MA ಮುಗಿಸಿದ ಮೊದಲನೇ ವಿಷಯ ಅದೆಲ್ಲ ನೀನ್ 60ರ ವಯಸ್ಸಾಗ್ಯಾವ ನಿನಗ ಅಷ್ಟ ಇರ್ಬೇಕ. ಬಾಳ ನಿನ್ ಮಗಳು ಒಂದ್ 18 ಆಗಿರ್ಬೇಕ. ಅದ ನಿನಗ ಲೆಕ್ಕ ಹತ್ತದಲ್ಲ ಯಪ್ಪ.
ಆ ಲೆಕ್ಕಕ್ಕೆ ಒಂದು ಉತ್ತರ ಹೇಳ್ತೀನಿ ಪಟ್ಟಣ.
ಏನಂತ?
ಕೈ ಮುಂದೇನೈತಿ?
ಕೈ ಮುಂದ ನೀನು ನಿನ್ ಮಗಳ ನಿಂತಿರಿ, ಮತ್ತೆ ಯಾರದಾರ?
ನಿಂತು ಲಾಭ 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 ಹೊಯ್ಕೊಂಡ್ರೆ ಸರಿ ಹೋಗುತ್ತಂತೀನಿ ನಾನು ನಿನ್ನ ಹೆಸರ್ಲೆ. ಅಲ್ವೇ ಮಾಸ್ತರ, ನಿನ್ನ ಕೈ ಮುಂದೆ ನಾವಿಬ್ರು ನಿಂತೀವಿ, ನಿಮ್ಮ ಸಿಸ್ಟರ್ ಕೈ ಮುಂದೆ ಬಸವನ ಗುಡಿ ನಿಂತೈತಿ. ತಂಗಿ ಬಾಬಾರ್ ವಾ ತಂಗಿ ಹೋಗುನ.
ಏ
ಯಪ್ಪ,
ಹಂಗ್ಯಾಕ್ ಲಬ್ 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 ನಿಮ್ಮ ಅಪ್ಪ ಹೊಯ್ಕೊಳಕತ್ತಾನ? ಹೊಯ್ಕೊಂಡ ಮುಂದ ಬಾಯಿಗೆ ಕೈ ಇರ್ತ.
ಯಾಕಂದ್ರ ನೀನ್ ಅಲ್ಲ, ನಿಮ್ಮಂತ ಮಾಸ್ತರ್ಗಳು ಅದಾರ ಹೇಳ್ತಾರ ನಮ್ಮ ಅಪ್ಪ ನನ್ನ ಬಾಳ ಬಾಳ ಪ್ರೀತಿಯಿಂದ ಬೆಳ್ಸ್ಯಾನ, ಅದಕ್ಕೋಸ್ಕರ ಹಂಗ ಮಾಡಾಕತ್ತೈತ್ ನೋಡ ನಮ್ಮಪ್ಪ.
ಏ ಅಪ್ಪ ಮಾಸ್ತರ,
ಏಪ ಮಾಸ್ತರ್, ಅಲ್ಲ
ಯಾಕ ಹುಡುಗಿ ಮೈಯಾಗ ಹಂಗೈತಿ? ಏ ನಾಲ್ಕು ಸಿನಿಮಾ ಜಲಕ ನಿಂಗೈತಿ. ಧಾರವಾಡ ಹೆಚ್ಚಿಗೆ ಬೇಡ ಮೊದಲ ತಲೆ ಕೆಟ್ಟೈತಿ ಹಿಂಗನ ಬೇಡ. ಇಟೀಟ ಉದ್ದ ಹಿಡಿಸಳ ಮಗನ ಪೂರ್ತಿ ಹಿಡ್ಸಾಕ ಆಗಲ್ಲೇನ ನಿನಗ? ಹುಡುಗ ಮ್ಯಾಲ ನಿನ್ನ ಕಳ್ಳ ಬಾಯಿಗೆ ಬಂದಂಗ ತಗೋ ನೀನು. 90 ಮ್ಯಾಲ 90 ಆತು, ನೀರ ಸ್ವಲ್ಪ ಕಡಿಮೆ ಆತು. ಹುಡುಗ ಮ್ಯಾಲ ಕಳ್ಳ ತೀರ್ಥ ಬಾಯಿಗೆ ಬಂದಂಗ ಆಗಿರಬೇಕು. ಸೊ ನಾವು ಎಂತ ಮಟ್ಟಕ್ ಬಂತ್ರಿ ಮಾಸ್ತರ್ ಬಾಳೆ ಅಂತೀನ್ರಿ. ಅಲ್ರಿ ಮಾಸ್ತರ್, ಅವಾಗ ದೌಡ್ ಮರನಿಲ್ಲ ಅಂತೇಳಿ ಆ ಕುರಿಯಾರ್ ಬಸಪ್ಪ ಕಟ್ಟಿ ಮ್ಯಾಗ ಕುಂತ್ ಕುಂತ ಹೇಳ್ತಿದ್ರಿ. ಈಗ ನೋಡ್ರಿ, ಇದ್ದಿದ್ ಮನ್ಯಾನ ಹೆಣ್ ಸತ್ತ ಅವನವನ ಮಕ್ಳು ಪರದೇಶ ಆಗ್ಬಿಟ್ಟವ್ರಿ ನಾನು ಅಂತೀನಿ. ಇಲ್ರಿ, ಅವನವನ ಯಾಕ ಕಣ್ಣ ಕೆಂಪಾದಂಗ ಆಗ್ಯಾವ್ರಿ. ನಿದ್ದೆ ಹಾಕಿ ಇಲ್ಲೇ ಗದ್ಗೆ ಹೋಗದ ಮಕ್ಕೊಂಡ ಬಿಡ್ತೀನಿ. ಮಾಸ್ತರ, ಹೆಡ್ ಮಾಸ್ತರ್ ಬಂದ್ರ ನೋಡ್ಪಾ ಮಾರಾಯ ಅಂತೀನಿ ನಾನು.
ಯವ್ವ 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 ಯವ್ವ, ಹಿಂಗ್ಯಾಕ್ ಬಿದ್ದಾನ ಯವ್ವ? ಏನಾಗೈತೆ ಅಂತೀನಿ ಅವನಿಗೆ? ಲೇ ಲೇ ಲೇ, ಏನಾಯ್ತು ಇಪ್ಪ ನಿನಗ?
ಬಂದ್ರ ಮಾಮನ ಬುಲೆಟ್ ಗಾಡಿ. ಪಟ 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 ಪಟ. ಕಾಲೇಜ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕಟ್ಟು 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 ಕಟ್ಟು, ಮನದಾಗ ಕಟ್ಟು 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 ಕಟ್ಟು.
ಮಾವ ಮಾವ ಅಣ್ಣ ಬ್ಯಾಡ, ಮಾವನ ಕರಿಯ ಮಾವ ಮಾವ ಅಣ್ಣ ಬ್ಯಾಡ, ಮಾವನ ಕರಿಯ ಮಾವ ಕಾಡ. ನೀ ಕೈಯ ಹಾಕಬ್ಯಾಡ, ಹಾಕಿದರ ಕಡಿತೈತಿ ನೋಡ. ನೀ ಕೈಯ ಹಾಕಬ್ಯಾಡ, ಹಾಕಿದರ ಕಡಿತೈತಿ ನೋಡ. ಮಾವ ಮಾವ ಅಣ್ಣ ಬ್ಯಾಡ, ಮಾವನ ಕರಿಯ ಮಾವ ಮಾವ ಅಣ್ಣ ಬ್ಯಾಡ.
ಮಾವನ ಮಗಳ ಕೈಯಾಗೊಂದ ದಾರ ಕಟ್ಟಾಳು, ಮಾವನ ಮಗಳ ರೋಡ್ ಕೊಟ್ಟಾಳು, ನಂಬರ್ ಕೊಟ್ಟಾಳು, ರೋಡ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ಬಸಟ್ಟಿ ಮಗಳ, ನಮ್ಮ ಬಸಟ್ಟಿ ಮಗಳ, ದಾರ ಕಟ್ಟಾಳು, ನಮ್ಮ ಬಸಟ್ಟಿ ಮಗಳ ಕಾಲಾಗೊಂದ.
ಲೇ ಅಪ್ಪ ಮಾಸ್ತರ್, ಹಿರಿಯರ್ ಅದಕ್ಕೆ ಹೇಳ್ಯಾರ, ಓದ್ದವಂಗ ಓಣ್ ಸಿಗ್ಲಿಲ್ಲ ಅಂತ, ಹಾಡ್ದವಂಗ ಹಾಡ್ ಸಿಗ್ಲಿಲ್ಲ ಅಂತ. ಈ ಜಗತ್ತಿನಾಗ ಕಳ್ಕೊಂಬಳ್ಳರ್ ಹೇಳ್ಕೊಟ್ಟಿನಿ ಇಲ್ಲ ಹುಡುಗರಿಗೆ?
ಏ ಅಪ್ಪ, ಈ ಸುರುವಿಗೆ ಗುರುವಿಗೆ ಹೇಳ್ಕೊಟ್ಟಿದ್ದ ನಾನ ಕ ಕ ಬಳ್ಳಿ.
ಹಂಗಾದ್ರ ಕಳ್ಕೊಂಬಳ್ಳಿ ಓದಿಸ್ಕೊಂಡಿಟ್ಟು
ರ ಟ ಇ ಕ.
ಬರಬ್ಬರಿ. ಇವು ಬಳ್ಳಿಗಳು ಮೂಲಾಕ್ಷರಗಳು ಯಾವ್ಯಾವ ಹೇಳ್ಕೊಡಪ್ಪ ಮಾಸ್ತರ.
ಏ ಅಪ್ಪ, ಕರೆಕ್ಟ್ ಕೇಳ. ಕ ಖ ಕಿ ಕು ಕೌ ಕಂ ಕ.
ಏ ಮಾಸ್ತರ, ಹಂಗ್ಯಾಕದೆ ನಿನಗೇನು ಲಕ್ವಾಯ್ಕ ಹೊಡೆದೈತೆ? ನಾ ನಮನಿ ಮಾಡಕತ್ತಿ. ಎಂತ ಸಾಲಿ ಕಲಸಿ ಮಾಸ್ತರ ನೀ?
ಸಾಕ್ ಮುಗಿಸುವ ನಿಮ್ಮ ಶಿಷ್ಯ, ಸಾಕ್ ಮುಗಿಸುವ ನಿಮ್ಮ ಶಿಷ್ಯರ ವಿಷಯ. ನೌಕರಿ ಅಮ್ಮನ್ಯಾಗ ಸಿಕ್ಕಾಪಟ್ಟಿ ಸಾಲಿ ಕಲತ ಸಿಕ್ಕಂಗ ರೊಕ್ಕ ಖರ್ಚು ಮಾಡಿ ಲಂಚ ಕೊಟ್ಟು ಪಾಸ್ ಆಗಿ ಕುರಿಗೇರ್ ಬಸ್ಸಾರ ಎಲ್ಲ ಇಂತಾವ್ ಪಾಸ್ ಆಗಿ ಅಂತ ಇರ್ತಾರೆ. ಈಗ ಹಂಗಾಗೈತೆ, ಲಂಚ ಕೊಟ್ಟು ಪಾಸ್ ಆಗಿ ಇದ್ದ ಪಟ್ಟಿ ಮ್ಯಾಗಲ್ ನಂಬರ್ ಗೊತ್ತಿಲ್ಲ ಕ್ಯಾನ್ಸಲ್ ಆಗ್ಬಿಟ್ಟಿರಿ. ನಿಮ್ಮಂತ ಮಾಸ್ತರ್ಗಳು ಜಾಕೆಟ್ ಹಾಕೊಂಡ್ ಅಡಿಕೆಯಲ್ಲಿ ತಿಂದು ಉಳಾಗ ಮೊದಲು ಒಂದು ಬಾಕೆಟ್ ಇಟ್ಕೊಂಡ ಹೈಸ್ಕೂಲಿಗೆ ಬಂದ ಹುಡುಗರು ರೋಟ ಈ ಕಂತ ಕಲಿಯಕತ್ತಾವು.